ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಎರಡನೆಯ ಬಳಿಕದ ವಚನ. ಅದು ಹೀಗಿದೆ. ಆಗಾಳು ವಿಕ್ರಾಂತ ತುಂಗಂ ಬಿಲ್ಲ ಕೊಪ್ಪಿನ ಮೇಲೆ ಕೈಯ ನೂರಿ ಮುಗುಳ ಮುಗುಳು ನಗುತ್ತುಂ ಪಾಂಚಾಳ ರಾಜ ತನೂಜಗಿಂತೆಂದಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಾಳು ವಿಕ್ರಾಂತ ತುಂಗಂ ಬಿಲ್ಲ ಕೊಪ್ಪಿನ ಮೇಲೆ ಕೈಯಂ ಊರಿ ಮುಗುಳ್ನಗೆ ನಗುತ್ತುಂ ಪಾಂಚಾಳ ರಾಜ ತನೂಜಗೆ ಇಂತು ಎಂದನು. ಯಾವಾಗ ನೆರೆದ ಅರಸು ಮಕ್ಕಳೆಲ್ಲರೂ ಕೂಡ ಬೆನ್ನು ಹಾಕಿದರು, ಆಗ ವಿಕ್ರಾಂತ ತುಂಗಂ, ವಿಕ್ರಾಂತ ತುಂಗ ಎನ್ನುವಂತಹ ಬಿರುದನ್ನು ಹೊಂದಿರುವಂತಹ ಅರ್ಜುನನು ಬಿಲ್ಲ ಕೊಪ್ಪಿನ ಮೇಲೆ ಕೈಯನ್ನು ಊರಿ, ಅಂದರೆ ಬಿಲ್ಲಿನ ತುದಿ ಭಾಗದಲ್ಲಿ ಕೈಯನ್ನು ಊರಿ ಮುಗುಳ್ನಗೆ ನಗುತ್ತಂ, ಬಹಳ ಮಂದಹಾಸ ಬೀರುತ್ತಾ ಪಾಂಚಾಳ ರಾಜ ತನುಜಗಿಂತೆಂದನು. ಪಾಂಚಾಳ ರಾಜನ ಮಗಳಾದ ದ್ರೌಪದಿಗೆ ಹೀಗೆಂದು ಹೇಳಿದ. ಏನು ಹೇಳಿದ ಎನ್ನುವುದು ಎಪ್ಪತ್ತ ಮೂರನೆಯ ಪದ್ಯದಲ್ಲಿ ವರ್ಣಿಸಲಾಗಿದೆ.